ಬಟ್ ಇದು ಸಿವಿಲ್ ವಿಚಾರಕ್ಕೆ ಬರುತ್ತಲ್ಲ ನಿಮ್ದು, ಸೊ ಕೋರ್ಟ್ಗೆ ಹೋಗ್ಬೇಕು.
ಮನೆಗೆ ಪೊಲೀಸ್ ಅಂತ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಮ್ಮ.
ಆಯ್ತು.
ಅದರಲ್ಲಿ ಈಗ ನಾವು ಇಲ್ಲೇ ವಿದ್ಯಾಗಿರಿಗೆ ಬಂದಿದ್ದೀವಿ. SP sir, ನಾನು DSP ಕೆಲಸ ಮಾಡ್ತೇನೆ, ನಮ್ಮ ಇನ್ಸ್ಪೆಕ್ಟರ್ಸು ಹಾಗೆ SB ಅವರಲ್ಲಿದ್ದಾರೆ. ಸುಮಾರು ವಿಷಯದ ಬಗ್ಗೆ, ಕೆಲವೊಂದು ವಿಷಯಗಳ ಬಗ್ಗೆ ನಿಮಗೆ ಒಂದು ಅವೇರ್ನೆಸ್ ಕೊಡೋಕ್ಕೆ ನಾವು ಬಂದಿದ್ದೀವಿ.
ಹಾಂ,
ಒಂದು ಮಹಿಳೆ ಮಕ್ಕಳ ವಿಷಯ ಆಗಿರ್ಬೋದು, ಸೈಬರ್ ಕ್ರೈಮ್ ಆಗಿರ್ಬೋದು, ಕಳ್ಳತನಗಳನ್ನ ಹೇಗೆ ನಿಯಂತ್ರಿಸಬೇಕಾಗಿರ್ಬೋದು, ನಿಮ್ಮ ಮನೇಲಿ ಹೆಂಗೆ ಹುಡುಗರಿದ್ರೆ ಅವ್ರನ್ನ ಯಾವ ಥರ ಈ ಗುಟ್ಕಾ ಮಾವ ಇಂದ ದೂರ ಇಡಬೇಕಾಗಿರ್ಬೋದು, ಡ್ರಗ್ಸಿಂದ ದೂರ ಆಗಿರ್ಬೇಕಾಗಿರ್ಬೋದು, ಹಾಗೇನೆ ಹೆಣ್ಮಕ್ಳಿಗೆ ಹೊರಗಡೆ ಹೋದಾಗ ಅವ್ರ ಸುರಕ್ಷತೆ ಬಗ್ಗೆ ನಾವು ಇದೊಂದು ಸ್ಟಿಕ್ಕರ್ ಮಾಡಿದೀವಮ್ಮ.
ಹಾಂ,
ಆಮೇಲೆ ಏನಾದರೂ ಎಮರ್ಜೆನ್ಸಿ ಬಂದಾಗ ಪೊಲೀಸ್ನ ಯಾವ ಥರ ಕಾಂಟ್ಯಾಕ್ಟ್ ಮಾಡಬೇಕು, ಯಾವ ಎಮರ್ಜೆನ್ಸಿ ಹೆಲ್ಪ್ ಲೈನ್.
ಪಬ್ಲಿಕ್ ನಮ್ಮ ಪೊಲೀಸ್ ಸ್ಟೇಷನ್ಗೆ ಬರ್ತಾ ಇರ್ತಾರೆ, ಆದ್ರೆ ನಾವು ಕೂಡ ಅವ್ರ ಮನೆಗೆ ಹೋಗಿ ಕೇಳ್ಕೋಬೇಕು ಏನ್ ಸಮಸ್ಯೆ ಇದೆ ಅಂತ.
ಆಯ್ತು, ಹೌದು, ಆಯ್ತು.
ಮತ್ತೆ ಪೊಲೀಸ್ ಮತ್ತೆ ಪಬ್ಲಿಕ್ ಮಧ್ಯದಲ್ಲಿ ಇದು ಏನು ನಾವು ಫಿಯರ್ ಅಂತ ಎಂತ ಏನು ಸಮಸ್ಯೆ ಬಂದ್ರೆ ಮಾತ್ರ ನಾವು ಪೊಲೀಸ್ಗೆ ಹೋಗ್ತೀವಿ, ಯಾಕೆ ಹೋಗ್ಬೇಕು ಅಂತ ಒಂದು ವಾತಾವರಣ ಇರುತ್ತೆ.
ಹಾಂ, ಹ್ಞೂ,
ಅದು ಬದಲಾವಣೆ ಆಗ್ಬೇಕು ಅಂತ ನಾವು ಫ್ರೆಂಡ್ ತರ ಕೆಲಸ ಮಾಡಬೇಕು ಇರಬೇಕು ಅಷ್ಟೇ.
ಅಂದ್ರೆ ಫ್ರೆಂಡ್ಲಿ ಟೈಪ್ ಇದು ಮಾಡ್ಬೇಕು.
ಆ ದೇಶದಲ್ಲಿ SBI ಅವರು ಕೂಡ ನಮಗೆ ತುಂಬಾ ಕಾಪರೇಟ್ ಮಾಡಿದ್ದಾರೆ.
ಹ್ಞೂ,
ಈ ಅವ್ರ ಜೊತೆ ಪಾರ್ಟ್ನರ್ಶಿಪ್ ಅಲ್ಲಿ ನಾವು ಮಾಡ್ತಾ ಇದ್ದೀವಿ, ನಮಗೆ ಪೂರ್ತಿ ಸಹಕಾರ
ಸರಿ.
police station ಹೋಗಿ ಭಯ ಪಡ್ತೀರಿ, ಪೊಲೀಸರು ಅಂದ್ರೆ ಭಯ ಇರುತ್ತೆ. ಪೊಲೀಸರು ಭಯ ಅಲ್ಲ, ಭರವಸೆ. ಆಮೇಲೆ ನಮ್ಮ ನಡುವೆ ಏನೊಂದು ಕಮ್ಯುನಿಕೇಶನ್ ಗ್ಯಾಪ್ ಇದೆ, ಅದು ಹೋಗ್ಬೇಕು. ಪೊಲೀಸರು ಏನೊಂದು ಸರ್ವಿಸಸ್ ಕೊಡ್ತದೆ ನಾಗರಿಕರಿಗೆ, ಹಿರಿಯ ನಾಗರಿಕರಿಗೆ, ಅದೆಲ್ಲ ಗೊತ್ತಾಗಬೇಕು. ಏನಾದರೂ ಎಮರ್ಜೆನ್ಸಿ ಬಂದರೆ, ಏನಾದರೂ ಒಂದು ಸನ್ನಿವೇಶಗಳು ಬಂದರೆ ಯಾವ ಥರ ಪೊಲೀಸ್ನ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಒಂದು ಪಾಂಪ್ಲೆಟ್ ಮಾಡಿದೇವಮ್ಮ. ಅದರಲ್ಲಿ ನಮ್ಮ SB ಅವರು ಸಹಕಾರ ಕೊಟ್ಟಿದ್ದಾರೆ. ಯಾವಾಗ ಏನು ಮಾಡಿದ್ರೆ ಯಾವ ನಂಬರ್ಗೆ ಫೋನ್ ಮಾಡಬೇಕು ಅಂತಲೂ ಇದೆ, ಸೈಬರ್ ಕ್ರೈಮ್ ಆದ್ರೆ ಏನು ಮಾಡಬೇಕು, ಆ ಥರ ಎಲ್ಲ ಇದೆ. ದಯವಿಟ್ಟು ಅದ್ರ ಬಗ್ಗೆ ಸ್ವಲ್ಪ ನಾವು ಎಲ್ಲ ಹಂಚ್ಕೊಂಡಿರ್ತೀವಿ. ನಿಮ್ಗೆ ಏನಾದರೂ ಸಹಾಯ ಸಹಕಾರ ಬೇಕಾದ್ರೆ ಈ ನಂಬರ್ಗಳಿಗೆ ಎನಿ ಟೈಮ್ ಕಾಂಟ್ಯಾಕ್ಟ್ ಮಾಡ್ಬೋದು.
ದಯವಿಟ್ಟು. ಮತ್ತೆ ಇವರು ಬೀಟಲ್ಲಿ ಕೂಡ ರೆಗ್ಯುಲರ್ ಆಗಿ ಮಾಡಬೇಕು ಅಂತ ಏನಿಲ್ಲ, ಯಾವಾಗಲೂ ಈ ನಂಬರಲ್ಲಿ ಫೋನ್ ಮಾಡಬಹುದು. ಅವರು 100% ನಮಗೆ ರೆಸ್ಪಾಂಡ್ ಮಾಡ್ತಾರೆ.
ಪೊಲೀಸರು ನಿಮ್ಮ ಜೊತೆ ಯಾವತ್ತೂ ಇರ್ತೀವಿ, ಕರೆಗೆ ಬಂದಿದ್ದೀವಿ. ಅರ್ಥ ಆಯ್ತಾ?
ನೀವು
ಒಂದು ವಿಶೇಷ ಕಾರ್ಯಕ್ರಮ ಹಮ್ಮಿಕೊಂಡಿದ್ರಿ ಸರ್. ಸರ್, ಈ ಕಾರ್ಯಕ್ರಮದ ಜಾಗೃತಿ ಯಾವ ರೀತಿ?
ಇದು ಮನೆ ಮನೆ ಪೊಲೀಸಿಂಗ್ ಕಾರ್ಯಕ್ರಮ ಬಗ್ಗೆ ತಮ್ಮೆಲ್ಲರಿಗೆ ಆಲ್ರೆಡಿ ಈಗಾಗಲೇ ಗೊತ್ತಿದೆ. ನಮ್ಮ ಹೋಮ್ ಮಿನಿಸ್ಟರ್ ಅವರು ಈ ಪ್ರೋಗ್ರಾಮ್ಗೆ ಚಾಲನೆ ಕೊಟ್ಟಿದ್ದಾರೆ. ಈ ಮನೆ ಮನೆ ಪೊಲೀಸಿಂಗ್ದು ಕನ್ಸೆಪ್ಟ್ ಏನಿದೆ, ಪೊಲೀಸ್ ಅವರೇ ಎಲ್ಲ ಮನೆಗೆ ಹೋಗಬೇಕು. ಅವ್ರದ್ದು ಏನು ಸಮಸ್ಯೆ ಇದೆ, ಏನು ಗ್ರಿವೆನ್ಸಸ್ ಇದೆ, ನಮ್ಮ ಇಲಾಖೆಗೆ ಸಂಬಂಧಪಟ್ಟ ಇರಲಿ, ಬೇರೆ ಇಲಾಖೆಗೆ ಸಂಬಂಧಪಟ್ಟ ಇರಲಿ, ನಾವು ಹೋಗಿ ಅವರಿಗೆ ಆ ಸ್ಪಾಟಲ್ಲಿ ಹೋಗಿ ರಿಸಾಲ್ವ್ ಮಾಡೋದು ಉದ್ದೇಶದಿಂದ ನಾವು ಹೋಗ್ತಾ ಇದ್ದೀವಿ. ಈಗಾಗಲೇ ಒಂದು ರೌಂಡ್ ನಾವು ಮಾಡಿದ್ದೀವಿ. ಇವತ್ತು ಡೇಟಿಂದ ನಾವು ಇನ್ನೊಂದು ಸೆಕೆಂಡ್ ರೌಂಡ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ನಮ್ಮ ಇಡೀ ಜಿಲ್ಲೆಯಲ್ಲಿ 800 ಜನ ಸಿಬ್ಬಂದಿ ಇದ್ದಾರೆ, ಆಫೀಸರ್ ಸಿಬ್ಬಂದಿ ಎಲ್ಲ ಸೇರಿ. ಅವರು ಪ್ರತಿಯೊಬ್ಬರು ಇವತ್ತು ಒಂದು ದಿನಾಗೆ ಎಲ್ಲ ಮನೆಗೆ ಹೋಗ್ತಾರೆ. ಕನಿಷ್ಠದಿಂದ ಕನಿಷ್ಠ 50ರಿಂದ 100 ಮನೆ ಕವರ್ ಆಗಬೇಕು. ನಮ್ಮ ಟಾರ್ಗೆಟ್ ಏನಿದೆ, ಇವತ್ತು ಒನ್ ಡೇ ಅಲ್ಲಿ 800 ಜನ ಪೊಲೀಸ್ ಸಿಬ್ಬಂದಿ, ಇಡೀ ಬಾಗಲಕೋಟೆ ಜಿಲ್ಲೆದು ಎಲ್ಲ ಸಿಬ್ಬಂದಿ ಆಫೀಸರ್ ಎಲ್ಲ ಮನೆಗಳು ಹೋದ್ರೆ 25,000ರಿಂದ 30,000 ಮನೆ ಕವರ್ ಮಾಡೋಕ್ಕೆ ನಮ್ದು ಟಾರ್ಗೆಟ್ ಇದೆ.
ಮತ್ತೆ ಈ ಟಾರ್ಗೆಟ್ ನಾವು ಯಾಕೆ ಕೊಟ್ಟಿದ್ದೀವಿ? Because ಒಂದೇ ದಿನ ಎಲ್ಲರೂ ಹೋದ್ರೆ ಆ ಇಂಪ್ಯಾಕ್ಟ್ ಜಾಸ್ತಿ ಕಾಣುತ್ತೆ, ಪಬ್ಲಿಕ್ಗೆ ಕೂಡ ಆಗತ್ತೆ, ಮೀಡಿಯಾಗೆ ಕೂಡ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ದಯವಿಟ್ಟು ಕೂಡ ಇದರ ಬಗ್ಗೆ ನಮಗೆ ಜನ ಕವರೇಜ್ ಕೊಡಿ. ಅದರ ಬಗ್ಗೆ ಏನು ನಮ್ಮ ಈ ಮನೆ ಮನೆ ಪೊಲೀಸ್ ಕಾರ್ಯಕ್ರಮ ಮುಖಾಂತರ ನಾವು ಏನು ಅವೇರ್ನೆಸ್ ಕೊಡ್ತಾ ಇದ್ದೀವಿ, ಅದಕ್ಕೆ ತಮ್ಮ ಮುಖಾಂತರ ಜಾಸ್ತಿ ಆ ಶಬ್ದ ಏನಿದೆ ಜಾಸ್ತಿ ಸ್ಪ್ರೆಡ್ ಆಗುತ್ತೆ. ಅದಕ್ಕೆ ನಂದು ತಮ್ಮಿಂದ ರಿಕ್ವೆಸ್ಟ್ ಇದೆ.
ನಮಸ್ತೆ, ನಾವು ವಿದ್ಯಾಗಿರಿ 14 ಕ್ರಾಸಿಂದ ಇವತ್ತು ಬೆಳಗಿನ ಜಾವ police ಇಲಾಖೆಯ ಉನ್ನತ ಅಧಿಕಾರಿಗಳು ಹಾಗೂ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದ ಅಧಿಕಾರಿಗಳು ಮನೆ ಮನೆಗೆ ವಿಸಿಟ್ ಮಾಡಿದ್ರು. ಪಬ್ಲಿಕ್ಕಿಗೆ ಯಾವ ರೀತಿ ಅವೇರ್ನೆಸ್ ಇರಬೇಕು ಟು ಅವಾಯ್ಡ್ the crime ಅಂತ. ಇಲ್ಲಿ ನಾವು ಒಂದು ಅವ್ರು ಏನು ಸ್ಟೆಪ್ ತಗೊಳ್ತಾ ಇದ್ದಾರೆ ಒಳ್ಳೇದು ಅನಿಸ್ತು ಅಂದ್ರೆ, "Prevention is better than curing" ಅಂತ. ಆಗೋಕ್ಕಿಂತ ಮುಂಚೆನೆ ಅವೇರ್ನೆಸ್ ಕೊಟ್ರೆ ಒಳ್ಳೇದು ಅಂತ ಅನ್ನೋ ಅವ್ರ ಒಂದು ಜಾಗೃತಿ ಮೂಡಿಸೋ ಅಭಿಯಾನ ಬಹಳ ಇಷ್ಟ ಆಯ್ತು. ಪ್ಲಸ್ ಎಲ್ಲ ಆಫೀಸರ್ಸು ಮನೆಗೆ ಬಂದಿರೋದ್ರಿಂದ ನಮಗೆ ಏನೋ ಒಂದು ಫ್ರೆಂಡ್ಲಿ ಆಗಿ ಅವರು ಬಹಳ ಇದು ಮಾಡಿ ಹೇಳಿದ್ರು. ನಾವು ಕಂಪ್ಲೇಂಟ್ ಮಾಡಕ್ ಹೋಗಕ್ಕೂ ಭಯ ಪಡುವಂತ ಸನ್ನಿವೇಶ ಇತ್ತು ಪೊಲೀಸ್ ಸ್ಟೇಷನ್ಗೆ ಆ ಥರ. ಅದಕ್ಕೆ ಅವ್ರು ಅದನ್ನ ಅವಾಯ್ಡ್ ಮಾಡ್ಲಿಕ್ಕೆ ಅಂತ ಹೇಳಿ ಒಂದು ಹೆಲ್ಪ್ ಲೈನ್ಸ್ ಎಲ್ಲ ಕೊಟ್ಟಿದ್ದಾರೆ.
SP ಅವರೇ ಬಂದಿದ್ದಾರೆ.
SP ಅವರು ಖುದ್ದಾಗಿ, SP ಅವರು, DSP ಅವರು ಎಲ್ಲ ಬಂದಿದ್ರು. ಒಳ್ಳೆ ಫ್ರೆಂಡ್ಲಿ ಆಗಿ ಅವರು ನಮ್ಮ ಜೊತೆ ಸಂವಾದ ನಡೆಸಿ, ಯಾವುದೇ ರೀತಿ ಎನಿ ಟೈಮ್ ನಮಗೆ ಕಾಂಟ್ಯಾಕ್ಟ್ ಮಾಡಲಿಕ್ಕೆ ಒಂದು ಆಶ್ವಾಸನೆ. Thank you.
ಹೆಸರು?
ನಾವು ವಿದ್ಯಾಗಿರಿಯಿಂದ ನ್ಯಾಮಗೌಡ್ರಂತ.
ಓಕೆ.